ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೇಲಿ ಫಿಶ್ ತಂದಿದ್ದಾರೆ. ಅದು ಸ್ವಲ್ಪ ಕಬಾಬು ಸಾಂಬಾರು ಎರಡೂ ಕೂಡ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಏನಮ್ಮ ಇಂಥ ಫ್ರೆಶ್ ಆದ ಮೀನು ನೋಡಿ ಹಬ್ಳಿಕ್ಕೆ ಅಂತಿದೆಯಲ್ಲ, ಕೆಳಗಡೆ ಸ್ವಲ್ಪ ನೀರು ಹಾಕೋ.
ಇದು ಎರಡು ಸಾಂಬಾರ್ದು ಕಣೊಮ್ಮೆ, ನಾವು ಯಾವಾಗಲೂ
ಏ ಇಲ್ಲ ಇಲ್ಲ, ಫಿಶ್ ಫ್ರೈದು ತಂದದ.
ಇದೇ ಒಂಥರ ನಮ್ಮನೆ ತಂದಿದ್ದು ಉಂಡೆ ಥರ ಇಲ್ಲ.
ಅದು ಆವತ್ತಿದೆ.
ನಿನ್ನೆ ಕ್ಲೀನ್ ಮಾಡಕ್ಕೆ ಇಟ್ಕೊಂಡ್ಬಿಡ್ಬೇಕು. ಬಿಗ್ ಬಾಸು ಎಲ್ಲೈತೆ? ಬಿಗ್ ಬಾಸು ಈ ಕಡೆ ಬಾ, ಈ ಕಡೆ ಬಾ.
ಹಸಿಟ್ಟು
ನೀನು ಒಬ್ಳೆ ಕಾಣೋ ಥರ ಐತಿ.
ನಾನು ಒಬ್ಬ ಕಾಣ್ತೀನೋ ಕಾಣಂಗೆ ಹಾಕು.
ಬೇಡ ಬೇಡ.
ಇರ್ತಾವಲ್ವಾ, ಅವಾಗ ಹಿಂಗ ತೊಳೆದ್ರೆ ಕ್ಲೀನ್ ಆಯ್ತವೆ. ಆದ್ರೆ ಸ್ಮೂತಾಗಿ ತೊಳಿಬೇಕು, ತುಂಬ ಜೋರಾಗಿ ಪ್ರೆಸ್ ಮಾಡಬಾರ್ದು ಮೀನ. ಹೋಯ್ತೆ ಮೀನು ಕೂಡ ಚೆನ್ನಾಗಿ ವೈಟ್ ಐತೆ. ಅದರಲ್ಲಿ ಮೇಲೆಲ್ಲ ಪಾಚಿ ಥರ ಇರುತ್ತೆ. ಮೀನು ನೀರೊಳಗಲ್ಲೇ ಇರುತ್ತೆ.
ಇದ್ರಲ್ಲಿ ಮುಳ್ಳಿರಲ್ಲ ಜಾಸ್ತಿ.
ಮುಳ್ಳು ಕಡಿಮೆ ಇರುತ್ತೆ.
ಮುಳ್ಳಿರುತ್ತೆ, ಬಟ್ ನೀರು ಇದು ಸ್ವಲ್ಪ ಟೇಸ್ಟ್ ಇರುತ್ತೆ.
ಅಂದ್ರೆ ನಾವು ಅಪ್ಪ ಸಣ್ಣ ಮೀನು ತರಲ್ಲ, ಅದ್ರಲ್ಲಿ ಮುಳ್ಳು ಜಾಸ್ತಿ ಅಂತ. ನಾವು ಇವಾಗ ಒಂದ್ ಎರಡು ವರ್ಷದಿಂದ ಫಿಶ್ ಫ್ರೈ ಚೆನ್ನಾಗಿರುತ್ತೆ ಅಂತ ತರಿಸ್ತೀವಿ. ಇಲ್ಲ ಈ ದಪ್ಪ ಮೀನು.
ನಾನು ಹೇಳೋದಂದ್ರೆ ಇದು ಒಂದೂವರೆ ಕೆ ಜಿನೇ.
ಏ ಎರಡು ಕೆ ಜಿ ಇರ್ಬೋದು.
ಇದು ಇದು ಸಣ್ಣ ಮೀನು ಈಗ ಕಟ್ ಮಾಡಿರೋದು.
ಹ್ಮ್ ಹ್ಮ್ ಒಂದು ಅರ್ಧ ಹೋಗುತ್ತಾ?
ಯಾವತ್ತು ಎರಡು ಅದೇ ಕ್ಲೀನ್ ಮಾಡಿಸಿ ಒಂದೂವರೆ.
ಕರೆಕ್ಟ್, ಸ್ವಲ್ಪ ಕಲರ್ ಚೇಂಜ್ ಆಯಿತು ಹೋದೆ.
ಮೀನಂದರೆ ತುಂಬ ಇಷ್ಟ, ಆದರೆ ಅದು ವಾಸನೆ ಆಗಲ್ಲ ಅನ್ನೋರು ಖಂಡಿತ ನಾನು ಯಾವ ಥರ ತೊಳೆದಿದ್ದೀನಿ ಇದೇ ಥರ ನೀವು ಸ್ವಲ್ಪ ರಾಗಿ ಹಸಿಟ್ಟನ್ನ ಹಾಕಿ ಚೆನ್ನಾಗಿ ಉಜ್ಜಿ ಅದನ್ನ ನೀರು ಹಾಕಿ ತೊಳಿರಿ. ಆವಾಗ ಅದರಲ್ಲಿರೋ ವಾಸನೆನೂ ಹೋಗುತ್ತೆ, ನೋಡೋದಕ್ಕೂ ಕೂಡ ಮೀನು ತುಂಬಾ ಚೆನ್ನಾಗಿರುತ್ತೆ. ಮಟನ್ ತಿಂದು ಬೇಜಾರಾಗ್ಬೋದು, ಮೀನು ತಿಂದಂತೂ ಯಾರಿಗೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಕ್ಲೀನ್ ಮಾಡಾಗಿದೆ, ಸಾಂಬಾರು ಮಾಡೋಣ.
ಮುದ್ದು ಬರ, ಹೋಯ್ತಾ ಇದ್ದೀನಿ, ಬಾಯ್.
ಒಂದೂವರೆ ಕೆ ಜಿ ಮೀನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ, ಒಂದು ಮೂರು ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಇವಾಗ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳೋಣ ಮೀನು ಸಾಂಬಾರು ಮಾಡೋದಕ್ಕೆ.
ಅಕ್ಕ ನೋಡದೆ
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದು ಹುಳಿ ಇರೋದ್ರಿಂದ ಸ್ವಲ್ಪ ಹುಳಿ ಉಪ್ಪು ಜಾಸ್ತಿ ತಗೊಳುತ್ತೆ.
ಹ್ಮ್ ಮೀನು ಎಷ್ಟು ಕೆ ಜಿ ಐತೆ?
ಮೀನು ಒಂದೂವರೆ ಕೆ ಜಿ ಅದು. ಈಗ ಮೀನು ಸಾರು ಚೆನ್ನಾಗಿ ಬೆಂದದೆ. ಈಗ ಬೆಂದ ಮೇಲೆ ನಾನು ಫಸ್ಟು ಮೀನು ತಲೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ, ಅದಕ್ಕೆ ಫಸ್ಟು ಮೀನು ತಲೆ ಬುರುಡೆನ ಹಾಕ್ತಾ ಇದ್ದೀನಿ. ನೋಡಿ, ಯಾವಾಗಲೂ ಅಷ್ಟೇ ಮೀನು ಸಾಂಬಾರು ಮಾಡ್ಬೇಕಾದ್ರೆ ಮೊದಲು ತಲೆ ಬುರುಡೆನ ಹಾಕಬೇಕು. ಮೀನು ಹಾಕಿದ್ನಲ್ವಾ, ಒಂದು ಐದರಿಂದ ಹತ್ತು ನಿಮಿಷ ಕುದಿ ಬಂದರೆ ಸಾಕು. ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಅದಕ್ಕೆ ಈ ಥರ ದೊಡ್ಡದಾಗಿರೋ ಪಾತ್ರೆಯಲ್ಲಿ ಮೀನು ಸಾಂಬಾರು ಮಾಡಬೇಕು.
ಹತ್ತಾ ಇದ್ದೀನಿ, ಯಾವ ಕೆಟ್ಟ ದೃಷ್ಟಿ ಬೀಳದೆ ಇರಲಿ ಅಂತ. ಒಂದು ಕುದಿ ಬಂದರೆ ಅಂತೂ ಮೀನು ಸಾರು ತುಂಬ ಇಷ್ಟ. ಯಾಕೆಂದ್ರೆ ನಮ್ಮ ಫ್ಯಾಮಿಲಿಲಿ ನಮ್ಮ ಅಪ್ಪ ನಾವು ಮಾತ್ರ ತಿಂತೀವಿ, ನಮ್ಮಮ್ಮ ತಿನ್ನಲ್ಲ. ನಮ್ಮ ಮನೇಲಿ ನಾನು, ನನ್ನ ಯಜಮಾನ್ರು, ನನ್ನ ದೊಡ್ಡ ಮಗಳು ತಿಂತಾಳೆ, ಚಿಕ್ಕ ಮಗಳು ತಿನ್ನಲ್ಲ. ಏನು ಮಾಡೋಕ್ಕಾಯ್ತಿಲ್ಲ, ತಿನ್ನಲ್ಲ ಅನ್ನೋರ ಬಲವಂತ ಮಾಡೋಕ್ಕ.
ಇವಾಗ ಮೀನು ಸಾಂಬಾರು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ ಮೀನು ನೋಡೋಣ.
ಕಟ್ ಮಾಡಬೇಕಾದ್ರೆ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ನಾವು ಮೀನು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಉರಿ ಜಾಸ್ತಿ ಕೊಟ್ಟು ಬೇಯಿಸ್ಕೋಬೇಕು. ಬೆಂದ ತಕ್ಷಣ ಸೋಟ ಹಾಕ್ಬಾರ್ದು, ಹಾಗೇನೆ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿದ್ಮೇಲೆ ಹಂಗಾಗೋವರೆಗೂ ಬಿಡಬೇಕು. ಯಾಕೆಂದರೆ ಮೀನು ಸಪ್ಪೆ ಇರುತ್ತೆ, ಅದು ಹುಳಿ ಉಪ್ಪು ಖಾರ ಹಿಡಿಬೇಕು ಅಂದ್ರೆ ಹಾಗೇನೆ ಕೂಲಾಗೋದಕ್ಕೆ ಬಿಡಬೇಕು. ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪಿದೆ.
ಆಹಾ, ಗಮ್ ಅಂತಿದೆ.
ಇವಾಗ ಫಿಶ್ ಕಬಾಬ್ಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಕಾಲು ಸ್ಪೂನು ಕಾರ್ನ್ಫ್ಲೋರ್, ಸ್ಪೂನು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅಚ್ಚ ಖಾರದ ಪುಡಿ, ಅಡುಗೆ ಅರಿಶಿನ, ಕಾಳು ಮೆಣಸು ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಪೇಸ್ಟ್ ಮಾಡ್ಕೊಂಡಿರೋದು. ರುಚಿ ನಿಂಬೆಹಣ್ಣು ಹಾಕಿದ್ದೀನಿ.
ಎರಡು ಮೊಟ್ಟೆ, ಎರಡು ಪೀಸ್ ಕಬಾಬ್ ಪೌಡರ್ ಇಷ್ಟನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ನೀರು ಹಾಕೋ ಅಗತ್ಯ ಇಲ್ಲ, ಏಕೆಂದರೆ ನಿಂಬೆ ಹುಳಿ ಮೊಟ್ಟೆ ಎಲ್ಲ ಹಾಕಿದ್ದೀವಲ್ವ, ಇಷ್ಟೇ ಸಾಕಾಗುತ್ತೆ. ಫಿಶ್ಗೆ ಈ ಥರ ಮಸಾಲೆ ಎಲ್ಲ ಒಳಗಡೆ ಹೊರಗಡೆ ಎರಡು ಕಡೆ ಸ್ಪ್ರೆಡ್ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ಫ್ರಿಜ್ಗೆ ಇಟ್ಕೊಳ್ಳಿ. ನಿಮಗೇನಾದರೂ ಫ್ರಿಜ್ ಇಲ್ಲ ಅಂದರೆ ಹೊರ್ಗಡೆನೇ ಆದರೂ ಒನ್ ಅವರ್ ಆದರೂ ನೆನೆಯಲಿಕ್ಕೆ ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ಪೂರ್ತಿ ಇದಕ್ಕೆ ಮೀನಿಗೆಲ್ಲ ಮಸಾಲೆ ಹಾಕೋದನ್ನ ತೋರಿಸಿದ್ರೆ ಲಾಂಗ್ ಆಗುತ್ತೆ ವಿಡಿಯೋ ಅಂತ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಗೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಒಂದು ಅರ್ಧ ಗಂಟೆ ಆದ ನಂತರ ತೆಗ್ದಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಫಿಶ್ನ ಎಣ್ಣೆಗೆ ಹಾಕೋಣ. ನೋಡಿ, ಒಳಗಡೆ ಹೊರಗಡೆ ಎರಡೂ ಕಡೆ ಮಸಾಲೆ ಹಿಡೀಲಿ ಅಂತೇಳಿ ನಾನು ಹಾಗೇ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತು ನಮ್ಮನೇಲಿ ಫಿಶ್ ಸಾಂಬಾರು ಕೂಡ ಮಾಡಿದ್ದೀನಿ, ಹಾಗಾಗಿ ಇವತ್ತು ತವಾ ಫ್ರೈ ಮಾಡ್ತಾಯಿಲ್ಲ. ಇಷ್ಟೇ ಮಸಾಲೆ ಕಲಸಿ ನೀವು ನೀಟಾಗಿ ತವಾ ಫ್ರೈ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಪುದೀನ ಚಟ್ನಿ ಕಾಂಬಿನೇಷನ್ನು ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ನಾನು ಬರೀ ಸಾಂಬಾರು ಮಾಡಿದ್ದೀನಿ ಅಂತೇಳಿ ಕಬಾಬ್ ಮಾಡ್ಕೊಂಡು ನಮ್ಮನೇಲಿ ಬಿಸಿಯಾಗಿ ಕೊಡ್ತಾಯಿದ್ದೀನಿ, ಅವ್ರು ತಿಂತಾಯಿದ್ದಾರೆ. ಇದನ್ನು ಸೈಡಲ್ಲಿ ವೀಡಿಯೋ ಮಾಡ್ತಾ ನಾನು ಕೂಡ ಕಬಾಬ್ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ನೋಡ್ತಾ ಇರೋರಿಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.